ಜಾಗೃತ ಹಾಗೂ ಉಗ್ರ ದೇವಾಲಯ ಎಂದು ಹೆಸರುವಾಸಿಯಾಗಿರುವ ಬಾಗಲಕೋಟೆ ಕಣವಿ ವೀರಭದ್ರೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಗ್ಗಿ ಉತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಕಣವಿ ವೀರಭದ್ರೇಶ್ವರ ದೇವಾಲಯ ಜಾತ್ರಾ ಮಹೋತ್ಸವದ ಅಂಗವಾಗಿ ರಥೋತ್ಸವದ ಬಳಿಕ ಮರುದಿನವೇ ಅಗ್ಗಿ ಉತ್ಸವ ಜರುಗುತ್ತದೆ. ಸಾವಿರಾರು ಸಂಖ್ಯೆಯ ಭಕ್ತರು ಅಗ್ಗಿಯಲ್ಲಿ ಹಾಯುವ ಮೂಲಕ ತಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳುತ್ತಾರೆ. ಯುಗಾದಿ ಪಾಡ್ಯ ದಿನದಂದು ರಥೋತ್ಸವ ಜರುಗಿದರೆ ಮರುದಿನ ಅಗ್ಗಿ ಉತ್ಸವ ನಡೆಯುತ್ತದೆ. ಸಂಜೆ ಸಮಯದಲ್ಲಿ ಕಣವಿ ವೀರಭದ್ರೇಶ್ವರ ದೇವಾಲಯದ ವಿಶೇಷ ಪೂಜೆ ಪುರಸ್ಕಾರ ಜರುಗುತ್ತದೆ. ನಂತರ ಪುರವಂತರು ತಮ್ಮ ದೇಹಕ್ಕೆ ಶಸ್ತ್ರದಂಡನೆ ಮಾಡುವ ಮೂಲಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡುತ್ತಾರೆ. ಅಗ್ಗಿಕುಂಡದಲ್ಲಿ ಪೂಜೆ ಪುರಸ್ಕಾರ ಜರುಗಿದ ಬಳಿಕ ಪಲ್ಲಕ್ಕಿಯ ಮೆರವಣಿಗೆ ನಡೆಯುತ್ತದೆ. ಐದು ಸುತ್ತು ಪ್ರದಕ್ಷಿಣೆ ಹಾಕಿದ ಪಲ್ಲಕ್ಕಿಯ ಮೆರವಣಿಗೆಯ ಬಳಿಕ ಪುರವಂತರು ಪಲ್ಲಕ್ಕಿಯೊಂದಿಗೆ ಅಗ್ಗಿಯಲ್ಲಿ ಹಾಯುತ್ತಾರೆ. ನಂತರ ಸೇರಿದ ಭಕ್ತರು ಸಾಮೂಹಿಕವಾಗಿ ಅಗ್ಗಿ ಕುಂಡದಲ್ಲಿ ಹಾಯ್ದು ವೀರಭದ್ರೇಶ್ವರ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಪ್ರತಿ ವರ್ಷ ದೇವರಿಗೆ ಬೇಡಿಕೊಂಡ ಭಕ್ತರು ತಮ್ಮ ಇಷ್ಟಾರ್ಥ ಪೂರೈಸಿದ ಬಳಿಕ ಹೀಗೆ ಅಗ್ಗಿಯಲ್ಲಿ ಹಾಯ್ದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ನಂಬಿದ ಭಕ್ತರಿಗೆ ದೇವರು ಸಕಲ ಸಂಕಷ್ಟ ನಿವಾರಣೆ ಮಾಡುತ್ತಾನೆ ಎಂಬ ನಂಬಿಕೆ ಇದೆ. ಈ ಹಿನ್ನೆಲೆಯಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರು ಅಗ್ಗಿಯಲ್ಲಿ ಹಾಯ್ದು ತಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳುವ ಮೂಲಕ ಭಕ್ತಿಯನ್ನು ಮೆರೆಯುತ್ತಾರೆ.
ಬಿಜೆಪಿ ಪಕ್ಷದಿಂದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಉಚ್ಚಾಟನೆಯನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಟ್ಟಣದಲ್ಲಿ ಹಿಂದೂ ಸಂಘಟನೆ ಹಾಗೂ ಯತ್ನಾಳ್ ಅವರ ಬೆಂಬಲಿಗರಿಂದ ಪ್ರತಿಭಟನೆ ನಡೆಸಲಾಯಿತು. ಜಮಖಂಡಿ ಪಟ್ಟಣದ ದೇಸಾಯಿ ವೃತ್ತದಲ್ಲಿ ಬಿಜೆಪಿ ಪಕ್ಷದ ರಾಜ್ಯ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಹಾಗೂ ಯಡಿಯೂರಪ್ಪನವರ ಭಾವಚಿತ್ರಕ್ಕೆ ಮಸಿ ಬಳಿದು ಅವರ ಪ್ರತಿಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ, ಬಿಜೆಪಿ ಪಕ್ಷಕ್ಕೆ ಯತ್ನಾಳ್ ಅವರಿಗೆ ಮರಳಿ ಸೇರ್ಪಡೆ ಮಾಡಿಕೊಳ್ಳಬೇಕು, ಇದರಿಂದ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುವ ಸಾಧ್ಯತೆ ಇದೆ. ಹಿಂದೂಗಳ ಸಂಘಟನೆ ಮಾಡುವ ಮೂಲಕ ಯತ್ನಾಳ್ ಅವರು ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಪ್ರಸಿದ್ಧಿ ಪಡೆದಿದ್ದಾರೆ. ಇಂಥವರನ್ನು ಉಚ್ಚಾಟನೆ ಮಾಡಿರುವುದು ಖಂಡನೀಯ ಎಂದು ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾಡ್ರಿ ಅದನ್ನ. ಒಂದ್ ಸ್ವಲ್ಪ ಸೈಡ್ ತಗೋರಿ, ಅಲ್ಲ ಸೈಡ್ ತಗೋರಿ, ಸೈಡ್ ಸೈಡ್ ಹೋಗಂಗಿಲ್ಲನ್ರಿ. ಈಗ ಜಮಖಂಡಿಯಿಂದ ಇವತ್ತೇನ್ ನಾವು ಏನು ಬಹಳ ಮಾತಾಡಿ ಬಹಳ ನಾವು ಏನೋ ಒಂದು ತೋರಿಸ್ಬೇಕಂತ ಏನು ಕೂಡಿದ್ದಲ್ಲ ಇದು. ಇದು ಇಡೀ ರಾಜ್ಯಕ್ಕೆ ಗೊತ್ತಿದ್ದಂತ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಮೂಲೆ ಮೂಲೆಯಲ್ಲಿ ಇಂಥ ಒಂದೊಂದು ಹುಲಿಗಳದಾವ ಅಂತ ಹೇಳಿಕೆ ಬಿಜೆಪಿ ಇನ್ನೂ ಜೀವಂತವಾಗಿ ಹೇಳ್ತಿ. ಮತ್ತ ಆ ಬಿಜೆಪಿ ಪಕ್ಷವನ್ನು ಜೀವಂತವಾಗಿ ಉಳಿಸಿಕೊಂಡು ಹೋಗುವಂತ ಮನೋಭಾವನೆ ನಿಮ್ಮಲ್ಲಿ ಇದ್ರ ಇಂಥ ನಾಯಕರನ್ನ ಏನೇನು ಹಿಂದಿಕ್ಕೆ ನೀವು ಬಹಳ ನಾವ ಬಂಟ್ರು ನಾವ ಪಕ್ಷ ಕಟ್ಟಿ ಬೆಳೆಸಿದವರು ಅಂತ ಏನ್ ನೀವು ಹೊಂಟರಿ, ನೀವು ಒಟ್ಟ ಏನ್ ಕಟ್ಟಿಲ್ಲ. ನಿಮ್ಮಂತ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರೆಲ್ಲ ದುಡಿದು ಪಕ್ಷ ಕಟ್ಟಿ ನಿಮ್ಮನ್ನ ಮಾರಿಗೆ ಅಧಿಕಾರಕ್ಕೆ ಇರ್ಲಿ, ಇವರು ಒಂದು ಒಳ್ಳೆ ಆಡಳಿತ ಕೊಡ್ತಾರೆ ನಮ್ಮ ರಾಜ್ಯಕ್ಕೆ ಅನ್ನುವಂತ ನಿಟ್ಟಿನೊಳಗೆ ನಮ್ಮ ರಾಜ್ಯದ ಜನ ನಿಮ್ಮನ್ನ ಒಪ್ಪೈತಿ. ಆ ಒಪ್ಪಿದ್ರು ನೀವು ಏನ್ ಮಾಡ್ಲಕತ್ತೀರಿ ಅಂದ್ರೆ ದುರುಪಯೋಗ ತಗೊಳಕತ್ತೀರಿ. ಇದನ್ನ ದುರುಪಯೋಗ ತಗೋಬಾರ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ತೆಗಿಲಕ್ ಏನ್ ಕಾರಣಪ್ಪ ಅಂತ ಕೇಳಿದ್ರೆ ಒಂದು ಒಂದು ನಮ್ಮ ಕರ್ನಾಟಕ ರಾಜ್ಯದೊಳಗೆ ಒಂದು ಹತ್ತು ವರ್ಷದ ಕೂಸಿನ ಕೇಳಿದ್ರೆ ಹೇಳ್ತೈತಿ, ಇವರು ಮಾಡುವಂತ ಹೊಲಸ್ತ ಅವ ಎಲ್ಲ ಎತ್ತಿ ತೋರ್ಸ್ಲಾಕತ್ತಾನ, ಇವ್ರನ್ನೆಲ್ಲರೂ ಮಚ್ಚಿದ ಹೊಡಿಲಾಕತ್ತಾನ, ಅದರಿಂದ ಇವನು ಹೊರಗೆ ಹಾಕ್ಲಾಕತ್ತಾರು ಅನ್ನುವಂಥದ್ದು ಹತ್ತು ವರ್ಷದ ಮಗುವಿನ ಕೇಳಿದ್ರು ಹೇಳ್ತೈತಿ. ಯಾಕಂದ್ರ ಕಂಡ ದೇವರು ಮಿಂಡಿ ಮಗನ ಅನ್ನೋರಂಗ ಬಬಲಾದೇವ್ರು ಹೇಳ್ದಂಗ ಅವ ಇದ್ದದ್ದು ಯಾವ ಮಗನ ಮುಲಾಜನಾಗಿಲ್ಲವ. ನೀವು ಒಂದೊಂದು ಷಡ್ಯಂತ್ರ ಮಾಡಿ ಒಂದೊಂದು ಕುತಂತ್ರ ಮಾಡಿ ಒಬ್ಬೊಬ್ಬರ ಕೈಯಾಗಿ ಸಿಗಾಕೊಂಡು ನಿಮ್ಗೆಲ್ಲ ಹೊಲಸು ರಾಡಿ ಅವ. ನಿಮ್ಮಂಗೆ ಯಾವ್ದಾರ ಒಂದು ರಾಡಿ ಅವನ ಮೈಗೆ ಹಚ್ಕೊಂಡಿತ್ತಂದ್ರ ಕರೆ ಕರೆ ನಿಮ್ಮ ದೇವರಾಣಿಗೂ ನೀವು ತೋರಿಸ್ಕೊಡ್ರಿ ಒಂದು ಅಂತದೊಂದು ಏನ್ರ ಇದ್ರ. ಆದ್ರ ನಿಮ್ಮ ಒಳಕತನ ನಿಮ್ಮ ಹೊಲಸ್ತನ ನೀವು ಮುಚ್ಕೊಳಕ ಇಂತಂತ ಬಲಿಷ್ಠ ನಾಯಕರು ಹೊರಗೆ ಹಾಕ್ಲಕತ್ತೀರಿ ಅಂದ್ರ ಬರುವಂತ ದಿನಮಾನದೊಳಗೆ ಅವನು ಚಟ ಕಟ್ಟಂಗಿಲ್ಲ, ಇಡೀ ರಾಜ್ಯ ಜನ ನಿಮ್ಮನ್ನ ಚಟ ಕಟ್ತೈತೆ ಅಂತ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಕತಿ.